ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ತೊಗೊಂಬಂದಿದ್ದೀನಿ. ಏನಂತ ಹೇಳಿದರೆ, 15ನೇ ಕಂತಿನ ಹಣ ಯಾವಾಗ ಬರುತ್ತೆ? 2000 ಪ್ಲಸ್ 2000 4000 ಅಂತ ಹೇಳಿದ್ರಲ್ವ? 2000 ಏನೋ ಬಂದು ಗೃಹಲಕ್ಷ್ಮಿ ಇದೆ, ಇನ್ನು 2000 ಯಾವುದು ಅಂತ ನಿಮ್ಮ ತಲೆಯಲ್ಲಿ ಕ್ವಶನ್ ಬರ್ತಾ ಇರ್ಬೋದು. ಆ ಒಂದು ಕ್ವಶನ್ಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂದರೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇಲ್ಲಿ ನಮಗೆ ಒಂದು ಒಂದು ಲೈಕೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಒಂದು ವಿಡಿಯೋ ಮಾಡಬೇಕಂತ ಹೇಳಿದರೆ ಅಷ್ಟೊಂದು ಈಸಿ ಇಲ್ಲ. ತುಂಬ ಎಡಿಟ್ಗಳನ್ನ ಮಾಡಿಬಿಟ್ಟು ನಾವು ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ವಿಡಿಯೋ ಮಾಡ್ತೀವಿ. ಬಟ್ ಈ ವಿಡಿಯೋದಿಂದ ನಿಮಗೆ ಇಷ್ಟು ಹೆಲ್ಪ್ ಆಗಿಲ್ಲ ಅಂದರೆ ಒಂದಿಷ್ಟಾದ್ರೂ ಹೆಲ್ಪ್ ಆಗಿರುತ್ತೆ. ಬಟ್ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಚಾರ್ಜಸ್ ಏನು ಕಟ್ಟಾಗೋದಿಲ್ಲ. ಜಸ್ಟ್ ಒಂದು ಬಟನನ್ನು ಕ್ಲಿಕ್ ಮಾಡಿ, ನಮಗೂ ಹೆಲ್ಪ್ ಆಗುತ್ತೆ. ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಲ್ವ. ಸೊ ಇವಾಗ ಜಾಸ್ತಿ ಹೇಳೋದಿಲ್ಲ, ಮೇನ್ ಟಾಪಿಕ್ಕಿಗೆ ಬಂದುಬಿಡ್ತೀನಿ. ಇವರೇನಪ್ಪ ಪ್ರತಿ ವಿಡಿಯೋದಲ್ಲೇ ಹಿಂಗೆ ಹೇಳ್ತಾರೆ ಅನ್ಕೋಬೇಡಿ. ಹೇಳೋದು ನಮ್ಮ ಧರ್ಮ, ಕೇಳೋದು ನಿಮ್ಮ ಧರ್ಮ. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆದು 14ನೇ ಕಂತು ಆಲ್ರೆಡಿ ಬಂದಿದೆ, ಎಲ್ರಿಗೂ ಬಂದಿದೆ 14ನೇ ಕಂತು. ಇನ್ನೊಂದು ಸ್ವಲ್ಪ ಒಂದು 5% ಉಳ್ಕೊಂಡಿರ್ಬೋದು, 5 to 7%ವರೆಗೂ ಉಳ್ಕೊಂಡಿರ್ಬೋದು. ಅವ್ರದ್ದು ಮೇ ಬಿ ಈ ವೀಕಲ್ಲಿ ಕ್ಲಿಯರಾಗಿ ಹೋಗುತ್ತೆ. 14ನೇ ಕಂತಿನ ಹಣ ಈ ವಾರದಲ್ಲಿ ಕ್ಲಿಯರಾಗಿ ಹೋಗುತ್ತೆ. ಸೊ 15ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ನಿಮ್ಮ ಕ್ವಶನ್ ಇದೆ. ಸೊ 15ನೇ ಕಂತಿನ ಹಣಕ್ಕೆ ಬಂದು ಸುಮಾರಷ್ಟು ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾರು ವೆಯ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, 14ನೇ ಕಂತು ಯಾರಿಗೆ ಸಿಕ್ಕಿದೆ ಅಲ್ವಾ, ಆ ಒಂದು ಗೃಹಲಕ್ಷ್ಮಿಯರು ಬಂದು 15ನೇ ಕಂತಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ 15ನೇ ಕಂತಿಗೆ ವೆಯ್ಟ್ ಮಾಡ್ತಾ ಇರೋರಿಗೆ ಯಾವತ್ತು ಬಿಡುಗಡೆ ಮಾಡ್ತಾರೆ ಅಂತ ಹೇಳೋದಾದರೆ, ಸರ್ಕಾರದವರೇ ಹೇಳಿರೋ ಪ್ರಕಾರ ನವೆಂಬರ್ 25, 27ಕ್ಕೆ ಬೇಡ, ಡಿಸೆಂಬರ್ 1ಕ್ಕೆ ನಾವು ಬಿಡುಗಡೆ ಮಾಡ್ತೀವಿ ಅನ್ನೋ ಮಾಹಿತಿ ಕೊಟ್ಟಿದ್ದಾರೆ. ಸಪೋಸ್ 25, 27ರೊಳಗೆ ಏನಾದರೂ ರಿಲೀಸ್, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತು ರಿಲೀಸ್ ಆಗುತ್ತೆ. ಸೊ 4000 ಅಂತ ಕೊಟ್ಟಿದ್ದೀರಲ್ವಾ, ಇನ್ನೆರಡು ಸಾವಿರದ ಬಗ್ಗೆ ಹೇಳ್ರಿ, ಇನ್ನೆರಡು ಸಾವಿರ ಯಾವುದು, ನಮಗೂ ತಗೋಬೇಕಂತ ಖುಷಿ ಇರುತ್ತಲ್ವಾ ಅಂತ ಕೇಳ್ತಿರ್ತೀರಾ. ಸೊ ಇನ್ನೆರಡು ಸಾವಿರ ಯಾವುದು ಅಂತ ಹೇಳಿದರೆ ಅದು ಗೃಹಲಕ್ಷ್ಮಿ ಯೋಜನೆದೆ 2000. ಸೊ ಇಲ್ಲಿ ಬೇರೆ ಯಾವುದೇ ಹೊಸ ರೀತಿಯ ಸ್ಕೀಮನ್ನು ಸರ್ಕಾರದವ್ರು ಅನೌನ್ಸ್ ಮಾಡಿಲ್ಲ, ಮಾಡೋದೂ ಇಲ್ಲ. ಸದ್ಯದ ಮಟ್ಟಿಗೆ ನಮ್ಮಲ್ಲಿ ಯಾವುದೇ ರೀತಿಯ ಎಲೆಕ್ಷನ್ಸ್ ಆ ಥರದ್ದೇನು ಇಲ್ಲದೆ ಇರೋದ್ರಿಂದ ಇರೋ ಒಂದು ಸ್ಕೀಮ್ಗಳನ್ನ ಅವ್ರು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕಾಗಿದೆ. ಸೊ ಇನ್ನೊಂದು ಕಂತಿನ ಹಣ ಯಾವುದು ಅಂತ ಕೇಳೋದಾದರೆ, 16ನೇ ಕಂತಿನ ಹಣ. 16, 15, 15 ಬರಲಿಕ್ಕೆ ನೀವು ಇಷ್ಟೊಂದು ವಿಡಿಯೋ ಮಾಡ್ತಿದ್ದೀರಾ, 16 ಹೆಂಗೆ ಬರುತ್ತೆ ಅಂತ ಕೇಳ್ತೀರಾ ನೀವಲ್ವ. ಸೊ ನಿಮ್ಗಳ ಕ್ವಶನಿಗೆ ನಾನೇ ಕ್ವಶನ್ ನಾನೇ ಆನ್ಸರ್ ಕೊಡ್ತಾ ಇದ್ದೀನಿ. ಸೊ 16ನೇ ಕಂತಿನ ಹಣ ಅದು ಡಿಸೆಂಬರಲ್ಲೇ ಬರುತ್ತೆ. ಹೇಗೆ ಬರುತ್ತೆ ಅನ್ನೋದಾದರೆ, 4000 ಅಂತ ಹೇಳಿದ್ನಲ್ವ, ಇವಾಗ ಅದ್ರ ಕ್ಲಾರಿಟಿ ಕೊಡ್ತೀನಿ. ಸಪೋಸ್ ಈ ನವಂಬರಲ್ಲಿ 15ನೇ ಕಂತು ರಿಲೀಸ್ ಆಗಲಿಲ್ಲ ಅಂದರೆ ಡಿಸೆಂಬರಲ್ಲಿ ರಿಲೀಸ್ ಆಗುತ್ತೆ. ಡಿಸೆಂಬರ್ 1ಕ್ಕೆ ರಿಲೀಸ್ ಆದರೆ, ಇವಾಗ ಅವ್ರು ಹೇಳಿರೋ ಪ್ರಕಾರ ಸಾಫ್ಟ್ವೇರ್ ತುಂಬಾ ಅಪ್ಡೇಟ್ ಆಗಿದೆ. ಆಲ್ರೆಡಿ ಈ ತಿಂಗಳಲ್ಲಿ ಒಂದು ಕಂತಿನ ಹಣ ಬಂದಿದೆ ನಿಮಗೆ. ಬಂದಿರೋದ್ರಿಂದ ಇನ್ನೊಂದು ಕಂತಿನ ಹಣಕ್ಕೆ ಸ್ವಲ್ಪ ಡಿಲೇ ಆಗ್ಬೋದು. ಯಾಕಂದರೆ ಒಂದು 80,000 ಜನದ್ದು ಆಚೆ ಈಚೆ ಆಗಿತ್ತಲ್ವ ಕಂತುಗಳು, ಆಚೆ ಈಚೆ ಆಚೆ ಈಚೆ ಅಂದರೆ ಅವ್ರದ್ದು 13ನೇ ಕಂತು ಬರೋ ಜಾಗದಲ್ಲಿ 14ನೇದು ಬಂದಿತ್ತು, 14ನೇದು ಬರೋ ಜಾಗದಲ್ಲಿ ಇವಾಗ ಅವರಿಗೆ 15ನೇ ಬರುತ್ತೆ. ಅಂದರೆ ಒಂದು ಕಂತು ಅವ್ರಿಗೆ ಸ್ಕಿಪ್ ಆಗಿತ್ತು. ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಅವರು ಸ್ವಲ್ಪ ಟೈಮನ್ನು ತೊಗೊಂಡ್ರು ಸರ್ಕಾರದವರು. ಯಾಕಂತ ಹೇಳಿದರೆ ಒಂದು ಕಂತು ಸ್ಕಿಪ್ಪಾಗಿ ಸ್ಕಿಪ್ಪಾಗಿ ಹೋಗ್ತಾ ಇದ್ದರೆ ಆ ಒಂದು ಫಲಾನುಭವಿಗಳಿಗೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ಅದನ್ನು ಸರ್ವರ್ನ ಸರಿ ಮಾಡಿ ಏನೋ ಒಂದು ಮಾಡಿಬಿಟ್ಟು ಅವರು ಅದನ್ನು ಸರಿ ಮಾಡಲಿಕ್ಕೆ ಟೈಮ್ ತೊಗೊಂಡ್ರು. ಬಟ್ ಹಾಗಾಗಿ ಇಲ್ಲಿ 15ನೇ ಕಂತನ್ನು ಮಂತ್ ಎಂಡಿಗೆ ಇಟ್ಕೊಂಡ್ರು ಅವರು. ಮೇ ಬಿ ಹಾಕ್ಬೋದು ಈ ತಿಂಗಳಲ್ಲೇ 25, 27ಕ್ಕೆ ಹಾಕ್ಬೋದು. ಹಾಕಲಿಲ್ಲ ಅಂತ ಹೇಳಿದರೆ ಸಪೋಸ್ ಏನಾದರೂ ಡಿಸೆಂಬರ್ ತಿಂಗಳಿಗೆ ಅವರು 15, 16ನೇ ಕಂತನ್ನು ರಿಲೀಸ್ ಮಾಡಿದರೆ, ಅಂದರೆ ಡಿಸೆಂಬರ್ 1ಕ್ಕೆ 15ನೇ ಕಂತು, ಡಿಸೆಂಬರ್ 15ರ ನಂತರ 16ನೇ ಕಂತನ್ನು ರಿಲೀಸ್ ಮಾಡ್ತೀವಿ ಅನ್ನೋ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಏನಂತ ಹೇಳಿದರೆ ಮೋಸ್ಟ್ಲಿ ಡಿಸೆಂಬರಲ್ಲಿ ಎರಡು ಕಂತು ಹಣ ಬಂದೇ ಬರುತ್ತೆ, ಪಕ್ಕ ಬರುತ್ತೆ ಎರಡು ಕಂತು ಹಣ. ಸೊ ಆವಾಗ ಎರಡು ಕಂತಿನ ಹಣನೂ ಒಂದೇ ತಿಂಗಳಲ್ಲಿ ಬಂತು ಅಂದರೆ 4000 ಆಗುತ್ತೆ. ಈ ಒಂದು ಮಾಹಿತಿನೇ ನಾನು ನಿಮಗೆ ಹೇಳಬೇಕಾಗಿದ್ದು. ಈ ತಿಂಗಳಲ್ಲಿ 80% ಚಾನ್ಸಸ್ ಇದೆ 15ನೇ ಕಂತಿನ ಹಣ ಬರೋದು, 80% ಚಾನ್ಸಸ್ ಇದೆ. ಸಪೋಸ್ ಮಿಸ್ ಆದರೆ ಡಿಸೆಂಬರ್ 1ಕ್ಕೆ 15ನೇ ಕಂತು ರಿಲೀಸ್ ಆಗುತ್ತೆ, ಡಿಸೆಂಬರ್ 15ಕ್ಕೆ 16ನೇ ಕಂತಿನ ಹಣ ರಿಲೀಸ್ ಆಗುತ್ತೆ. ಸೊ ಯಾರೆಲ್ಲ ಯಾವ್ಯಾವ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ನಿಮಗೆ ಇದ್ರ ಬಗ್ಗೆ ಒಂದು ಮಾಹಿತಿ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಿಮ್ಮನೆ ಮಗಳನ್ನ ನೀವೇ ಬೆಳೆಸ್ಬೇಕಲ್ವ? Thank you.